ರಾಮೇಶ್ವರಂ ಕೆಫೆಗೆ ಎದುರಾಯಿತು ಭಾರೀ ಸಂಕಷ್ಟ. ಎಸ್, ಕೆಫೆಯ ಮಾಲೀಕನ ನೆತ್ತಿಯ ಮೇಲೆ ಸಂಕಷ್ಟದ ತೂಗುತ್ತಿ. ಬಿಬಿಎಂಪಿ ಆರೋಗ್ಯ ಇಲಾಖೆಯಿಂದ ಕೆಫೆಗೆ ನೋಟಿಸ್ ಕೂಡ ಜಾರಿಗೊಳಿಸಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ಬಾಂಬ್ ಬ್ಲಾಸ್ಟ್ನಿಂದ ಸದ್ದು ಮಾಡಿದ್ದಂತಹ ರಾಮೇಶ್ವರಂ ಕೆಫೆಗೆ ಇದೀಗ ಭಾರೀ ಸಂಕಷ್ಟ ಎದುರಾಗಿದೆ. ಬಿಬಿಎಂಪಿ ಆರೋಗ್ಯ ಇಲಾಖೆಯಿಂದ ಈಗ ರಾಮೇಶ್ವರಂ ಕೆಫೆಗೆ ನೋಟಿಸ್ ಅನ್ನ ಕೂಡ ನೀಡಲಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂತದ್ದು. ಹಾಗಾದ್ರೆ ಯಾವುದರ ಕುರಿತಾಗಿ ಆ ನೋಟಿಸ್ನಲ್ಲಿ ಉಲ್ಲೇಖ ಮಾಡಿರೋದಾದ್ರೂ ಏನು ಎತ್ತ ಅನ್ನೋದರ ಕುರಿತಾಗಿ ನೋಡ್ತಾ ಹೋಗೋಣ. ಬಾಂಬ್ ಬ್ಲಾಸ್ಟ್ ನಿಂದಾಗಿ ಇಡೀ ದೇಶದಲ್ಲೇ ಸದ್ದು ಮಾಡಿದ್ದಂತಹ ರಾಮೇಶ್ವರಂ ಕೆಫೆಗೆ ಇದೀಗ ಭಾರೀ ಸಂಕಷ್ಟ ಎದುರಾಗಿದೆ ಅಂತಾನೆ ಹೇಳಬಹುದು. ಎಸ್, ಅವ್ಯವಸ್ಥೆಗಳ ಆಗರ ಎಂದು ಬಿಬಿಎಂಪಿ ಅಧಿಕಾರಿಗಳಿಂದ ರಾಮೇಶ್ವರಂ ಕೆಫೆಗೆ ನೋಟಿಸ್ ಅನ್ನ ನೀಡಲಾಗಿದೆ. ಕೆಫೆಯಲ್ಲಿನ ನೌಕರರಿಗೆ ಮೂಲ ಸೌಕರ್ಯದ ಕೊರತೆ ಬಗ್ಗೆ ಈಗ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಇಂದಿರಾನಗರದ ರಾಮೇಶ್ವರಂ ಕೆಫೆಯಲ್ಲಿ ಟಾಯ್ಲೆಟ್ನ ವ್ಯವಸ್ಥೆಯೇ ಇಲ್ಲವಂತೆ ರಾಜೇಶ್ ಎಂಬುವವರಿಂದ ಈಗ ಸಿಎಂ ಕಚೇರಿಗೆ ಟ್ವಿಟರ್ ಮೂಲಕ ದೂರನ್ನ ನೀಡಲಾಗಿದೆ. ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಬಾಂಬ್ ಬ್ಲಾಸ್ಟ್ನಿಂದ ಇಡೀ ದೇಶದಲ್ಲೇ ಸದ್ದು ಮಾಡಿದಂತಹ ರಾಮೇಶ್ವರಂ ಕೆಫೆಗೆ ಇದೀಗ ಭಾರಿ ಸಂಕಷ್ಟ ಎದುರಾಗಿದೆ. ಸ್ವತಃ ನೌಕರರೇ ಕೆಫೆಯ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅವರ ಆರೋಪಗಳಾದ್ರೂ ಏನು, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಏನು ಕಳೆದ 2 ತಿಂಗಳ ಹಿಂದೆ, ಹೆಚ್ಚು ಕಡಿಮೆ 2 ತಿಂಗಳು 1.5 ತಿಂಗಳ ಹಿಂದೆ ಬೆಂಗಳೂರಿನಲ್ಲಿ ಕುಂದ್ಲಳ್ಳಿ ಬಳಿ ಇರುವಂತಹ rameshwaram cafe ಒಳಗಡೆ ಬಾಂಬ್ ಕೂಡ ಬ್ಲಾಸ್ಟ್ ಆಗಿತ್ತು. ಬಾಂಬ್ ಬ್ಲಾಸ್ಟ್ ಆಗಿ ಅದರ ಆರೋಪಿಗಳನ್ನು ಕೂಡ ಸದ್ಯ ಸಿಸಿಬಿ ಪೊಲೀಸರು ಕಾರ್ಯಾಚರಣೆ ಮಾಡಿ ಸದ್ಯ ಅವರನ್ನು ಅರೆಸ್ಟ್ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ, ತನಿಖೆ ಕೂಡ ಆಗ್ತಾ ಇದೆ. ಇದ್ರ ನಡುವೆ rameshwaram cafe ಸಂಬಂಧಪಟ್ಟಾಗೆ ಸಾಕಷ್ಟು ಟ್ರೋಲ್ ಕೂಡ ಆಗ್ತಾ ಇತ್ತು rameshwaram cafe ಸಂಬಂಧಪಟ್ಟಾಗೆ. ಇದೀಗ ಕುಂದ್ಲಳ್ಳಿ rameshwaram cafe ಅದಾದ ಬಳಿಕ ಇಂದಿರಾನಗರದಲ್ಲಿರುವಂತಹ rameshwaram cafe ವಿಚಾರವಾಗಿ ಇವತ್ತು ಸದ್ಯ ಸಾಕಷ್ಟು ವೈರಲ್ ಆಗುವಂತಹ ಒಂದು ಸುದ್ದಿ ಕೂಡ ಬಹಿರಂಗ ಆಗ್ತಾ ಇದೆ. ರಾಮೇಶ್ವರಂ ಕೆಫೆಯಲ್ಲಿರುವಂತಹ, ಅಂದ್ರೆ ಇಂದಿರಾನಗರದಲ್ಲಿರುವಂತಹ rameshwaram cafe ಏನಿದೆಯೋ ಅದರ ಲೈಸೆನ್ಸ್ ಕೂಡ ರದ್ದಾಗುವಂತಹ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಸಂಬಂಧಪಟ್ಟಾಗ ಈಗ ಬಿಬಿಎಂಪಿ ಕೂಡ ಒಂದು ನೋಟಿಸ್ ಅನ್ನ ಜಾರಿ ಮಾಡಿದ್ದು, ಆ ನೋಟಿಸ್ ನಲ್ಲಿ ಒಂದಷ್ಟು ಮಾಹಿತಿಯನ್ನ ಬಹಿರಂಗಗೊಳಿಸುವಂತ ಕೆಲಸ ಆಗ್ತಾ ಇದೆ. ಕೆಫೆಯಲ್ಲಿನ ನೌಕರರಿಗೆ ಮೂಲ ಸೌಕರ್ಯದ ಕೊರತೆ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಅದರಲ್ಲಿರುವಂತಹ ಸಿಬ್ಬಂದಿ ಕೆಫೆಯ ಮುಂಭಾಗದಲ್ಲಿ ಶೌಚ ಮಾಡ್ತಿರೋದು ಸದ್ಯ ಒಂದು ಬಾರಿ ಫೋಟೋ ವೈರಲ್ ಆಗುವಂತ ಕೆಲಸ ಆಗ್ತಾ ಇದೆ. ಈ ಸಂಬಂಧಪಟ್ಟಾಗೆ ಸಿಎಂ ಕಚೇರಿಗೂ ಕೂಡ ಟ್ವೀಟ್ ಮೂಲಕವಾಗಿ ದೂರನ್ನ ಕೂಡ ದಾಖಲು ಮಾಡಲಾಗಿದೆ. ಆ ದೂರಿನ ಅನ್ವಯದ ಮೇರೆಗೆ ಸದ್ಯ ಬಿಬಿಎಂಪಿ ಆರೋಗ್ಯ ಅಧಿಕಾರಿಗಳು ಆ ಇಂದಿರಾನಗರದಲ್ಲಿರುವಂತಹ ರಾಮೇಶ್ವರಂ ಕೆಫೆಗೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಮೂಲಭೂತ ಸೌಕರ್ಯವನ್ನ ಕಲ್ಪಿಸದೇ ಇದ್ದ ಪಕ್ಷದಲ್ಲಿ ನೀವ್ ಯಾಕೆ ಕೆಫೆಯನ್ನ ನಡೆಸ್ತಾ ಇದ್ರೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ನೋಟಿಸ್ ಜಾರಿ ಮಾಡಿದ್ದು. ಸದ್ಯ ಇದೇ ತಿಂಗಳ ಒಂದು ಈ ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಸದ್ಯ ನೋಟಿಸ್ ಜಾರಿ ಮಾಡಲಾಗಿತ್ತು, ಸೂಚನೆ ಕೂಡ ಕೊಡಲಾಗಿದೆ. ಇದಕ್ಕೆ ತಕ್ಕನಾದ ಉತ್ತರವನ್ನ ಕೊಡಬೇಕು. ಕೊಡದೇ ಇದ್ದ ಪಕ್ಷದಲ್ಲಿ ನಿಮ್ಗೊಂದಷ್ಟು ದಿನ ಅಂತ್ಯದ ದಿನಾಂಕವನ್ನ ನಿಗದಿಪಡಿಸಲಾಗುತ್ತೆ. ಅಷ್ಟರೊಳಗಡೆ ಮೂಲಭೂತ ಸೌಕರ್ಯ ಸಂಬಂಧಪಟ್ಟಾಗೆ ಇಲ್ಲದಿರುವಂತಹ ಸಂಬಂಧಪಟ್ಟ ಹಾಗೆ ಹೋಟೆಲ್ ಯಾವ ರೀತಿ ನೀವು ನಡ್ಕೊಡ್ತಿರ್ಬೋದು, ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ, ನೌಕರರಿಗೆ ಒಂದು ಮೂಲಭೂತ ಸೌಕರ್ಯಕ್ಕೆ ಎಡೆ ಮಾಡಿಕೊಡ್ತಿದ್ದ ಪಕ್ಷದಲ್ಲಿ ಇದಕ್ಕೆ ತಕ್ಕನಾದ ನೀವು ಉತ್ತರವನ್ನ ಕೊಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ನೋಟಿಸ್ ಅನ್ನು ಜಾರಿ ಮಾಡಿರುವಂತದ್ದು. ಆ ನೋಟಿಸ್ಗೆ ಸೂಕ್ತವಾದಂತಹ ಉತ್ತರ ಕೊಡದೇ ಇದ್ದ ಪಕ್ಷದಲ್ಲಿ ಸದ್ಯ ಆ ಹೋಟೆಲ್ ರಾಮೇಶ್ವರಂ ಕೆಫೆಯನ್ನ ಅಂದ್ರೆ ಕೆಫೆಗೆ ಬೀಗವನ್ನ ಜಡಿಯುವಂತ ಕೆಲಸಕ್ಕೆ ಸದ್ಯ ಬಿಬಿಎಂಪಿ ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು. ಮಧುಮಾಲ.
ಮಾಹಿತಿಗಾಗಿ ಎಸ್, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗಾಗಲೇ ಬಿಬಿಎಂಪಿ ಆರೋಗ್ಯ ಇಲಾಖೆ ರಾಮೇಶ್ವರಂ ಕೆಫೆಗೆ ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದೆ. ಪರಿಶೀಲನೆ ಸಂದರ್ಭದಲ್ಲಿ ಕೆಫೆಯಲ್ಲಿ ಮೂಲಸೌಕರ್ಯದ ಕೊರತೆ ಇರೋದು ಕನ್ಫರ್ಮ್ ಆಗಿದೆ. ಈಗ ನಮ್ಮ ಪ್ರತಿನಿಧಿ ಹೇಳ್ದಂತೆ ಮಾಲೀಕರಿಗೆ ಒಂದಷ್ಟು ಟೈಮ್ ಅನ್ನ ಕೂಡ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೊಡಬೇಕು ಅಂತ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.